ಚೀಯೋನಿನ ಮಕ್ಕಳು ಎಚ್ಚರಗೊಂಡು ಲೋಕದಾದ್ಯಂತ ಸುವಾರ್ತೆಯಲ್ಲಿ ಶ್ರದ್ಧೆಯಿಂದ ಭಾಗವಹಿಸುತ್ತಿದ್ದಾರೆ. ತಂದೆ ನೀಡಿದ ಜೀವದ ಅಮೂಲ್ಯ ಸತ್ಯವನ್ನು ಬೋಧಿಸುವ ಮತ್ತು ಅನೇಕ ಆತ್ಮಗಳನ್ನು ದೇವರ ಕಡೆಗೆ ಮುನ್ನಡೆಸುವ ಕೆಲಸವು ಲೋಕವನ್ನು ಪ್ರೇರೇಪಿಸುತ್ತಿದೆ. ವಾಕ್ಯಕ್ಕೆ ವಿಧೇಯತೆಯು ಅದ್ಭುತವಾದ ಅದ್ಭುತಗಳನ್ನು ಮಾಡುತ್ತಿದೆ ಎಂದು ನಾವು ನೋಡುತ್ತಿದ್ದೇವೆ. ಪ್ರವಾದನೆಯ ಪ್ರಕಾರ ಅನೇಕ ವಿಪತ್ತುಗಳು ಸಂಭವಿಸುತ್ತಿರುವ ಈ ಸಮಯದಲ್ಲಿ ನಾವು ವಿಪತ್ತುಗಳಿಂದ ತಪ್ಪಿಸಿಕೊಂಡು ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ನಂಬಿಕೆಯನ್ನು ಹೊಂದುವಂತೆ ಲೋಕದ ಜನರನ್ನು ಸಿದ್ಧಪಡಿಸಬೇಕು. ವಿಪತ್ತುಗಳ ಮಧ್ಯೆ ಹತಾಶೆಯಿಂದ ಸಾಯುತ್ತಿರುವ ಅನೇಕ ಆತ್ಮಗಳಿಗೆ ಆತ್ಮರಕ್ಷಣೆಯ ಸುವಾರ್ತೆಯನ್ನು ತಲುಪಿಸುವ ನೀವು ಹೊಸ ಒಡಂಬಡಿಕೆಯ ಕೆಲಸಗಾರರಲ್ಲವೇ? ಪರಲೋಕ ರಾಜ್ಯದ ಕುಮಾರ ಮತ್ತು ಕುಮಾರಿಯರಾಗಿ ನಿಮ್ಮ ಧ್ಯೇಯವನ್ನು ಶ್ರದ್ಧೆಯಿಂದ ಪೂರೈಸುವುದು ಪರಲೋಕದ ಪ್ರತಿಫಲಕ್ಕೆ ಮುನ್ನಡೆಸುತ್ತದೆ. ಆತ್ಮವು ದೀಕ್ಷಾಸ್ನಾನ ಪಡೆದಾಗ ನಾವು ಇಡೀ ಲೋಕವನ್ನು ಗಳಿಸಿದಂತೆ ಸಂತೋಷವಾಗುತ್ತದೆ. ನಮ್ಮೆಲ್ಲ ಕಠಿಣ ಶ್ರಮ, ಪರಿಶ್ರಮ, ಯಾತನೆ, ಭಕ್ತಿಯ ಫಲದಿಂದಾಗಿ ನಾವು ಸಂತೋಷಪಡುತ್ತೇವೆ ಮತ್ತು ನಮ್ಮ ಹೃದಯವು ಆ ಆತ್ಮಕ್ಕಾಗಿ ಆಯಾಸಗೊಳ್ಳುವಷ್ಟು ನೋವನ್ನು ಅನುಭವಿಸುತ್ತದೆ. ನಾವು ಒಟ್ಟಿಗೆ ಸಂತೋಷಪಡುತ್ತೇವೆ, ಏಕೆಂದರೆ ಒಂದೇ ಆತ್ಮದಲ್ಲಿ ಒಂದೇ ದೇಹವಾಗಿದ್ದೇವೆ. ಲೋಕದ ಎಲ್ಲಾ ಕಡೆಗೆ ಹೋಗಿ ಜಗತ್ತಿಗೆಲ್ಲಾ ಸುವಾರ್ತೆಯನ್ನು ಸಾರಿರಿ ಎಂಬ ಪ್ರವಾದನೆಯ ಅನುಗುಣವಾಗಿ ಸದಸ್ಯರು ಅಲ್ಪಾವಧಿಯ ಧ್ಯೇಯದ ಸುವಾರ್ತೆಯಲ್ಲಿ ಅನೇಕ ಆತ್ಮಗಳನ್ನು ದೇವರ ಕಡೆಗೆ ಮುನ್ನಡೆಸಿದರು. ಈ ಕಾರಣದಿಂದಲೇ ಲೋಕದಾದ್ಯಂತ ಚೀಯೋನಿನ ಮಕ್ಕಳು ಒಟ್ಟಿಗೆ ಸಂತೋಷಿಸಿದರು, ಏಕೆಂದರೆ ನಮ್ಮ ದೇಹವು ಫಲ ಪಡೆಯಿತು. ದೇವರು ಶಿರಸ್ಸಾಗಿದ್ದರೆ ನಾವೆಲ್ಲರೂ ದೇಹದ ಭಾಗಗಳಾಗುತ್ತೇವೆ. ಪ್ರತಿಯೊಬ್ಬರೂ ಕಣ್ಣು, ಮೂಗು, ಕಿವಿ ಅಥವಾ ಇತರ ವಿವಿಧ ಭಾಗಗಳ ಪಾತ್ರವನ್ನು ನಿರ್ವಹಿಸುತ್ತೇವೆ. ನಾವು ನಮ್ಮ ಆಯಾ ಸ್ಥಳಗಳಲ್ಲಿ ಭೇಟಿಯಾಗುವವರಿಗೆ ಶ್ರದ್ಧೆಯಿಂದ ಸುವಾರ್ತೆಯನ್ನು ಬೋಧಿಸೋಣ. ಪುರುಷ ವಯಸ್ಕರು ಅವರ ಕೆಲಸದ ಸ್ಥಳಗಳಲ್ಲಿ ಅಥವಾ ವ್ಯವಹಾರಗಳಲ್ಲಿ, ವಿದ್ಯಾರ್ಥಿಗಳು ಅವರ ಶಾಲೆಗಳಲ್ಲಿ, ಮಿಲಿಟರಿ ಸದಸ್ಯರು ಮಿಲಿಟರಿ ಸೇವೆಯಲ್ಲಿ ಮತ್ತು ಅವರ ಸ್ತ್ರೀ ವಯಸ್ಕರು ನೆರೆಹೊರೆಯಲ್ಲಿರುವವರಿಗೆ ಬೋಧಿಸಬೇಕು. ಸುವಾರ್ತೆ ಸಾರುವ ಬಾಯಿ ಮತ್ತು ಶುಭದ ಸುವಾರ್ತೆಯನ್ನು ಸಾರುವವರ ಪಾದಗಳು ಎಷ್ಟೋ ಅಂದವಾಗಿವೆ ಎಂದು ತಂದೆ ಹೇಳಿದರು. ಸುಂದರವಾದ ಬಾಯಿಯೊಂದಿಗೆ ದೇಹದ ಪ್ರತಿಯೊಂದು ಭಾಗವು ಆತ್ಮಗಳನ್ನು ರಕ್ಷಿಸಲು ಒಟ್ಟಿಗೆ ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ದೇವರ ಪ್ರೀತಿಯಲ್ಲಿ ನಾವು ಒಂದಾಗಿದ್ದೇವೆ. ಸಂತೋಷದ ಸಂಗತಿಯು ಸಂಭವಿಸಿದಾಗ ಇಡೀ ದೇಹವು ಸಂತೋಷಿಸುತ್ತದೆ. ಒಳ್ಳೆಯ ಸುದ್ದಿಯನ್ನು ಕಿವಿಗಳು ಕೇಳುತ್ತವೆ ಮತ್ತು ಸಂತೋಷದ ದೃಶ್ಯಗಳನ್ನು ಕಣ್ಣುಗಳು ನೋಡುತ್ತವೆ.
ನಮ್ಮ ಪಾದಗಳಿಗೆ ಸಂಬಂಧಿಸಿದಂತೆ ನಾವು ಅವುಗಳನ್ನು ಅಪರೂಪವಾಗಿ ನೋಡುತ್ತೇವೆ, ಆದರೆ ಅವುಗಳಿಲ್ಲದೆ ನಾವು ನಡೆದಾಡಲು ಸಾಧ್ಯವಿಲ್ಲ. ನಾವು ಒಂದೇ ದೇಹವಾಗಿರುವುದರಿಂದ ಪ್ರತಿಯೊಂದು ಅಂಗವೂ ಅಮೂಲ್ಯವಾಗಿದೆ. ಒಂದು ಭಾಗವು ಗಾಯಗೊಂಡರೆ ಇಡೀ ದೇಹಕ್ಕೆ ನೋವಾಗುತ್ತದೆ. ನೋವಿನ ಸಂಕೇತವನ್ನು ತಲೆ ಕಳುಹಿಸಿದಾಗ ಇಡೀ ದೇಹವು ಅದರ ಮೇಲೆ ಕೇಂದ್ರೀಕರಿಸುತ್ತಾ ಒಟ್ಟಿಗೆ ಯಾತನೆಯನ್ನು ಅನುಭವಿಸುತ್ತದೆ. ಇಷ್ಟವಾಗದ ದೇಹದ ಒಂದು ಭಾಗವೂ ಇಲ್ಲ. ಆದ್ದರಿಂದ ದಯವಿಟ್ಟು ಸಹೋದರ ಸಹೋದರಿಯರ ಬಗ್ಗೆ ಅಸೂಯೆ ಅಥವಾ ಹೊಟ್ಟೆಕಿಚ್ಚು ಪಡಬೇಡಿ, ಆದರೆ ಪ್ರೀತಿಯಲ್ಲಿ ಒಂದಾಗಿರಿ. ನೀವು ನಂಬಿಕೆಯನ್ನು ನಿರ್ಮಿಸುವ, ಶಕ್ತಿಯನ್ನು ನೀಡುವ ಮತ್ತು ಕೇಳುವವರಿಗೆ ಪ್ರಯೋಜನವನ್ನುಂಟು ಮಾಡುವ ಪವಿತ್ರಾತ್ಮನಲ್ಲಿ ಕೃಪೆಯ ಮಾತುಗಳನ್ನು ಹೇಳಿದರೆ ಸದಸ್ಯರು ಹೆಚ್ಚು ಫಲವನ್ನು ಪಡೆಯುತ್ತಾರೆ. ದೀನರು ರಕ್ಷಿಸಲ್ಪಡುತ್ತಾರೆ ಎಂದು ದೇವರು ಹೇಳುವುದರಿಂದ ದಯವಿಟ್ಟು ಸಹೋದರ ಸಹೋದರಿಯರನ್ನು ಪರಿಗಣಿಸಿ ಹಾಗೂ ವಿನಮ್ರ ಹೃದಯ ಮತ್ತು ವಿನಮ್ರ ಮಾತುಗಳಿಂದ ಅವರನ್ನು ಪ್ರೋತ್ಸಾಹಿಸಿ. ನಿಮ್ಮ ಸ್ವಂತ ಆಲೋಚನೆಯಿಂದ ನೀವು ಅದನ್ನು ಮಾಡಿದರೆ ನೀವು ಫಲವನ್ನು ಪಡೆಯಲು ನಿಧಾನವಾಗಿರುತ್ತೀರಿ, ಆದರೆ ನೀವು ದೇವರ ಹೃದಯವನ್ನು ಹೊಂದಿದ್ದರೆ ನೀವು ಫಲವನ್ನು ಪಡೆಯಬಹುದು. ನಿಮ್ಮ ಆತ್ಮಗಳನ್ನು ರಕ್ಷಿಸಲು ಕ್ರಿಸ್ತನು ತನ್ನನ್ನು ತಾನೇ ತಗ್ಗಿಸಿಕೊಂಡು ಶಿಲುಬೆಯ ಮರಣದ ಹಂತಕ್ಕೂ ತನ್ನನ್ನು ತ್ಯಾಗ ಮಾಡಿದಂತೆಯೇ ದಯವಿಟ್ಟು ದೇವರ ವಾಕ್ಯವನ್ನು ತ್ಯಾಗ ಮತ್ತು ಪ್ರೀತಿಯ ಹೃದಯದಿಂದ ಬೋಧಿಸಿ. ಆಗ ನೀವು ಖಂಡಿತವಾಗಿಯೂ ಫಲವನ್ನು ಪಡೆಯುವಿರಿ. ನಾವು ನೋಡದ ಮತ್ತು ಕೇಳದ ಪರಲೋಕದ ಸುಂದರ ವೈಭವವನ್ನು ಈಗಲೂ ಸಹ ತಂದೆ ನಮಗಾಗಿ ಸಿದ್ಧಪಡಿಸುತ್ತಿದ್ದಾರೆ. ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ನೀವು ಆತ್ಮತೃಪ್ತಿಯಲ್ಲಿ ಬೀಳಬಾರದು ಅಥವಾ ನೀತಿಸಮ್ಮತವಾದ ಮತ್ತು ನೈತಿಕ ಮಾನದಂಡಗಳನ್ನು ಕೆಳಮಟ್ಟಕ್ಕಿಳಿಸುವ ಕ್ರಿಯೆಗಳಲ್ಲಿ ತೊಡಗಬಾರದು. ಬದಲಿಗೆ ಪಾಪದಿಂದ ಕಲೆಗೊಳ್ಳುವುದರಿಂದ ಸುಂದರ ಮತ್ತು ಉತ್ತಮ ದೇವರ ಕುಮಾರ ಮತ್ತು ಕುಮಾರಿಯರಾಗಬೇಕು. ದಯವಿಟ್ಟು 5 ಬುದ್ಧಿವಂತ ಕನ್ಯೆಯರಂತೆ ನಂಬಿಕೆಯ ಎಣ್ಣೆಯನ್ನು ಸಿದ್ಧಮಾಡಿ, ಹಾಗಾಗಿ ನೀವು ದೇವರಂತೆ ಸುಂದರವಾದ ಆಧ್ಯಾತ್ಮಿಕ ದೇಹವಾಗಿ ರೂಪಾಂತರಗೊಂಡು ಪರಲೋಕವನ್ನು ಪ್ರವೇಶಿಸಲು ಯಾವುದೇ ಕೊರತೆ ಇಲ್ಲದವರಾಗಬಹುದು. ನೀವು ಅನೇಕ ಜನರನ್ನು ಪಶ್ಚಾತ್ತಾಪಕ್ಕೆ ಮುನ್ನಡೆಸುತ್ತಾ ದೇವರಿಂದ ಹೆಚ್ಚು ಪ್ರೀತಿಯನ್ನು ಸ್ವೀಕರಿಸಿ ದೇವರೊಂದಿಗೆ ಶಾಶ್ವತವಾಗಿ ಮಹಿಮೆಯನ್ನು ಆನಂದಿಸುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.